ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ತಾಲೂಕಿನ ಜನರಿಗೆ ವಿಶೇಷವಾಗಿ ನನ್ನ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ನನ್ನ ಗೃಹ ಪ್ರವೇಶ ಇತ್ತು. ಎಲ್ಲರೂ ಬಂದು ಒಂದು ಹೇಳೋಕ್ಕಾಗಲ್ಲ, ಅಷ್ಟು ಜನ ಬಂದು ನನಗೊಂದು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ ನಮ್ಮ ತಾಲೂಕಿನ ಜನಗಳಿಗೆ. ಮತ್ತು ನಂದು ನಮ್ಮ ಆನಂದ್ ಗುರೂಜಿ ಸ್ವಾಮಿಯವರು ಎಷ್ಟೋ ವರ್ಷಗಳಿಂದ ನನಗೆ ಚೆನ್ನಾಗಿ ಗೊತ್ತು. ಮೊದಲನೇದಾಗಿ ಇದೇ ನಮ್ಮ ಮುಳಬಾಗಿಲಿನ ತಾಲೂಕಿನ ನನ್ನ ಬರ್ತ್ಡೇಗೆ ಸ್ವಾಮೀಜಿನ ಕರೆಸಿದ್ದೆ, ಬಂದಿದ್ದರು. ಆವಾಗೂ ನನಗೊಂದು ಆಶೀರ್ವಾದ ಕೊಟ್ಟರು. ಮತ್ತು ಎರಡನೇದು ನನ್ನ ಮಗಳು ಮದುವೆ ಟೈಮಲ್ಲೂ ಬಂದಿದ್ದರು ಸ್ವಾಮಿ. ನಮ್ಮ ಮಗಳ ಮದುವೆ ಟೈಮಲ್ಲೂ ಬಂದು ಒಂದು ಆಶೀರ್ವಾದ ಕೊಟ್ಟು ಹೋದರು. ನನಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗ್ತಾ ಇದೆ. ಮತ್ತು ಇವತ್ತು ನಿಜ ಹೇಳಬೇಕು ಅಂದರೆ ಸ್ವಾಮೀಜಿ ಬಂದು ಮೊದಲನ್ನ ಸ್ವಲ್ಪ ಫ್ರೀಯಾಗಿದ್ದರು. ಇವಾಗ ಇಂಡಿಯಾನಲ್ಲ, ಹೊರಗ ದೇಶದಲ್ಲೂ ಅಷ್ಟು ಬ್ಯುಸಿ ಆಗಿದ್ದಾರೆ ಸ್ವಾಮೀಜಿ. ಅಷ್ಟು ಶೆಡ್ಯೂಲ್ ಅಂದರೆ ಟೈಮಿಂಗು ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಒಂದು ತಿಂಗಳಿನಿಂದ ನನಗೇನಂದರೆ ಸ್ವಾಮಿ ಬರಬೇಕು, ನಮ್ಮ ಮನೆ ಒಳಗಡೆ ಕಾಲಿಕ್ಕಬೇಕು, ನಮಗೊಂದು ಆಶೀರ್ವಾದ ಕೊಡಬೇಕು ಅಂತ ಎಷ್ಟೋ ನಾನು ಒಂದು ಅಮ್ಮಮ್ಮ ಅಂದರೆ ಒಂದು 30ರಿಂದ 40 ಫೋನ್ಗಳು ಮಾಡಿದ್ದೀನಿ ಸ್ವಾಮಿ. ನನಗೆ ಇವತ್ತು ಬಂದೇ ಬರಬೇಕು ಸ್ವಾಮಿ ಅಂತೇಳಿ ಎರಡು ಕಾರ್ಯಕ್ರಮಗಳು ಅಲ್ಲಿ ಸ್ವಲ್ಪ ಡಿಲೇ ಮಾಡಿಕೊಂಡು ನಮ್ಮ ಹತ್ರ ಬಂದಿದ್ದಕ್ಕೆ, ನಮಗೊಂದು ಆಶೀರ್ವಾದ ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸ್ವಾಮಿ. ಮತ್ತೆ ಬಂದ್ಬಿಟ್ಟು ಇದು ನಾನು ನಿಜ ಹೇಳ್ತಾ ಇದ್ದೀನಿ, ನಮ್ಮ ಮನೆಗೆ ಇವತ್ತು ಬಂದಿದ್ದಕ್ಕೆ ನನಗೆ ಒಂದು ಆನೆ ಬಲ ಬಂದಂಗೆ. ಯಾಕೆ ಅಂದರೆ ಸ್ವಾಮೀಜಿ ಒಂದು ಆಶೀರ್ವಾದ ಕೊಟ್ಟರೆ ನಮಗೆ ಎಷ್ಟೋ ಒಳ್ಳೆಯದು ಆಗಿದೆ, ಒಳ್ಳೆಯದು ನಡೆದಿದೆ, ಎಲ್ಲ ಒಳ್ಳೆಯದಾಗಿದೆ. ಅದರಿಂದಾನೇ ಇವತ್ತಿನ ದಿವಸ ನಮ್ಮ ಮುಳಬಾಗಿಲಿಗೆ ಬಂದು ನಮಗೊಂದು ಆಶೀರ್ವಾದ ಕೊಟ್ಟು ಹೋಗ್ತಾ ಇದ್ದಾರೆ. ಮತ್ತೆ ಬಂದುಬಿಟ್ಟು ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ಮಾಧ್ಯಮವರಿಗೆ, ಪತ್ರಕರ್ತರಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ಒಂದು ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ಕೊಂಡು ಮತ್ತೆ ಧನ್ಯವಾದಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೃಷಭಾಧೀಶ್ವರ ದೇವ ದೇವತನ್ನಃ ಫಣಿಶೈಲಾಧಿಪತೆ.
देव देव तन्नः भगवान् वेङ्कटदेव देव तन्नः श्री श्रीनिवास कुलदैव तन्नः श्री श्रीनिवास परमन्नः श्री श्रीनिवास परदैव तन्नः श्री श्रीनिवास परमागतन्नः भद्राग्रे भाग्यलक्ष्मी करतलकमले सर्वदां धान्यलक्ष्मी दोर्दण्डे वीरलक्ष्मी हृदय सरसिजा भूतकारुण्यलक्ष्मी खड्गाग्रे शौर्यलक्ष्मी निखिल गुणगणाडम्बरे कीर्तिलक्ष्मी सर्वाङ्गे सौम्यलक्ष्मी मयि विजयतां सर्वदां राज्यलक्ष्मी श्रीवर्चस्यमायुष्यमारोग्यमायुष्यमायुष्यमारोग्यमायुष्यमारोग्यं महीयते। धनं धान्यं पशुं बहुपुत्रलाभं शतसंवत्सरं दीर्घमायुः।
శతమానం భవతి శత ఐశ్వర్యం భవతి శతమితి శతం దీర్ఘమాయుః.
యాః ఫలనేర్యాः
పుష్పాయాశ్చ పుష్పిణీः బృహస్పతి ప్రసూతాస్తానాముంచन्तకం
దేవుడు ఆయురారోగ్య ఐశ్వర్యాలు ఇచ్చి ఇటువంటి శుభకార్యాలు నిత్యము నిరంతరము భగవంతుని ఆశీర్వాదముతో అందరికీ కూడా అంత సకల సన్మంగళాని భవంతు సత్యామేతాం ఆశిష సంతు. భగవంతుడు మీకు మంచి ఆయుష్ ఆరోగ్యం ఇచ్చి కాపాడుకుంటారని చెప్పింది పురోహితుల కొరకు మీకు ఆశీర్వాదం. దేవతా
సకల సన్మంగళాని భవంతు.
ఓం శతమానం భవతి శతాయ
పురుషస్యేంద్రియ ఆయుష్యేవేంద్రియే ప్రతిష్టతి.
ప్రసన్న శ్రీ ఆంజనేయ స్వామి దేవతానుగ్రహ కృపా కటాక్ష ఫల సిద్ధిరస్తు.